ನೋಡಿ, ಸಾಮಾಜಿಕ ಜಾಲತಾಣ ಜನಗಳ ಕೈಲಿ ಬಂದು, ಮೊಬೈಲ್ ಬಂದು ಐಲಾಗ್ತಾ ಇದೀವಿ ನಾವು, ಅಡಿಕ್ಷನಿಗೆ ತುತ್ತಾಗ್ತಾ ಇದ್ದೀವಿ. ಯಾಕೆ ನೋಡಿ, ಎಲ್ಲ ಮೊಬೈಲ್ಗಳಲ್ಲಿ ಜಾಹೀರಾತುಗಳು 24 ಗಂಟೆಯಲ್ಲಿ ನಿಮಗೆ ಕ್ಯೂರ್ ಮಾಡಿಕೊಡ್ತೀವಿ, ವಶೀಕರಣ ಮಾಡ್ತೀವಿ, ಸ್ತ್ರೀ ವಶೀಕರಣ ಮಾಡ್ತೀವಿ, ಪುರುಷ ವಶೀಕರಣ ಮಾಡ್ತೀವಿ, ಎಲ್ಲ ಕಲೆಗಳನ್ನ 24 ಗಂಟೆಗೆ 100% ಕ್ಯೂರ್ ಮಾಡಿಕೊಡ್ತೀನಿ ಅಂತ ಅನೇಕ ಮಂತ್ರವಾದಿಗಳು, ಪೊಳ್ಳು ಜ್ಯೋತಿಷಿಗಳು ನಿಮಗೆ ಜಾಹೀರಾತು ಕೊಡ್ತಾ ಇದ್ದಾರೆ. ಆ ಜಾಹೀರಾತಿಗೆ ಮರಳಾಗಿ ನೀವೆಲ್ಲ ಏನು ಮಾಡ್ತಾ ಇದ್ದೀರಿ? ದುಡ್ಡು ಹಾಕ್ತಾ ಇದ್ದೀರಿ ಅವ್ರ ಅಕೌಂಟ್ಗೆ. ಅವ್ರ ಅಕೌಂಟಿಗೆ ದುಡ್ಡು ಹಾಕಿದ ಮೇಲೆ ಆ ನಂಬರ್ ಕ್ಲೋಸ್ ಆಗುತ್ತೆ. ಆಗ ನೀವು ತುಂಬ ತೊಂದರೆಯಾಗಿ ಬರ್ತಾ ಇದ್ದೀರಿ. ನನ್ನ ರಿಕ್ವೆಸ್ಟ್ ಇಷ್ಟೇ, ಅವ್ರ ಕಾಯಿಲೆಯನ್ನು ಅವರೇ ಕ್ಯೂರ್ ಮಾಡೋಕ್ಕಾಗಲ್ಲ, ಅವ್ರ ಸಮಸ್ಯೆಗಳನ್ನು ಅವರೇ ಸಮಸ್ಯೆಗಳನ್ನ ನಿರ್ಮೂಲನೆ ಮಾಡ್ಕೊಳಕ್ಕಾಗಲ್ಲ. ನಿಮ್ಮಂಥ ಸಮಸ್ಯೆ, ನಿಮ್ಮ ಸಮಸ್ಯೆಗಳನ್ನ ಹೇಗೆ ಸಾಧ್ಯ ಆಗತ್ತೆ? ಒಂದಿಷ್ಟು ಸಾಂತ್ವನದ ನುಡಿಗಳನ್ನು ಕೊಡ್ಬೋದೇ ವಿನಃ ಖಂಡಿತ ನಮಗೆ ನಾವೇ ಬದಲಾಗಬೇಕಾಗತ್ತೆ. ಅದಕ್ಕೆ ಈ ರೀತಿ ಮಾಧ್ಯಮಗಳಲ್ಲಿ ಅಂದರೆ ಮಾಧ್ಯಮಗಳಲ್ಲಿ ಮತ್ತು ಇದು ಫೋನ್ಗಳಲ್ಲಿ, ಮೊಬೈಲ್ಗಳಲ್ಲಿ ಯಾವುದೇ ರೀತಿಯ ಸಂದೇಶಗಳು, ಜಾಹೀರಾತುಗಳು ಬಂದರೆ ಮರಳಾಗಬೇಡಿ. ಅಕಸ್ಮಾತ್ ಮರಳಾಗಿ ದುಡ್ಡು ಕಳ್ಕೊಂಡಿದ್ರೆ, ನೀವು ನಿಜವಾಗ್ಲೂ ಅವ್ರಿಗೆ ದುಡ್ಡು ಅವ್ರ ಅಕೌಂಟ್ಗೆ ಹಾಕಿದರೆ, ನೀವು ಅವರ ಅಕೌಂಟ್ ಹಾಕಿರೋದು ಸಾಕ್ಷಿ ಇದ್ದರೆ ನಂಬಳಿಗೆ ತಂದು ಕೊಟ್ಟರೆ, ಇವತ್ತಿನ ಕರ್ನಾಟಕದ ಮೌಢ್ಯತೆಯ ಕಾನೂನಿನ ಅಡಿಯಲ್ಲಿ ನಾವು ಅದನ್ನು ಕೇಸ್ ಫೈಲ್ ಮಾಡಿ ನಿಮ್ಮ ದುಡ್ಡನ್ನು ನಿಮಗೆ ಹಿಂದಿರಿಸ್ಕೊಡ್ಬೋದು. ಇನ್ನು ಮುಂದೆ ಮೋಸ ಹೋಗಬೇಡಿ. Take care. ಇದೆಯಾ ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ?
ಹಾಂ, ಮಾಡ್ಕೊರಿ ಸರ್.
ಏನೇನಾಯಿತು ಡಿಟೈಲಾಗೆ ಫಸ್ಟು ಸಿಂಪಲ್ಲಾಗಿ ಹೇಳು. ನಿನ್ಗೆ ಯಾರು ಮಾಡಿದ್ರು, ನಿನ್ನ ವಿಷಯ, ನಿನ್ನ ಸ್ವಲ್ಪ ನೀನು ಯಾರು ಏನು ಕೈ ಕಾಲು ಇಲ್ಲ ಅಂತ ಹೇಳಿದಿ, ಅದು ಹೇಳ್ಬಿಟ್ಟು ಆಮೇಲೆ ನಿನ್ಗೆ ಯಾರ್ಯಾರು ಮೋಸ ಮಾಡಿದ್ರು ಅಂತ ಅಷ್ಟೇ ಹೇಳು. ಓಕೆ, ಹೇಳು, ಮೊದಲು ಹೇಳು.
ಏನು ಸರ, ನಾನು ಯೂಟ್ಯೂಬ್ ಚಾನಲಾಗ ಇದು ನೋಡಿದ್ದೆ ರೀ ಅವ್ರದ್ದು.
ಹ್ಞೂ
ಅವ್ರು ಆ್ಯಡ್ ಹಾಕ್ತಾರಲ್ರಿ, ಪ್ರಮೋಷನ್ ವಿಡಿಯೋ ಹಾಕಿದ್ರಿ.
ಹ್ಞೂ ಹ್ಞೂ
ನೋಡಿದ್ದೆ ಸರ್ ಅದು.
ಹ್ಞೂ
ನೋಡಿದಾಗ ಫೋನ್ ಮಾಡಿದೆ ನಾ ಅವರಿಗೆ.
ಬೇಗ ಬೇಗ ಹೇಳ್ತಾ ಹೋಗು. ಹ್ಞೂ
ಅವ್ರಿಗೆ ಫೋನ್ ಮಾಡಿದೆ ರೀ. ಫೋನ್ ಮಾಡಿದಾಗ, ಇಲ್ಲಪ್ಪ, ಮತ್ತು ನಿನ್ನ ಫೋಟೋ ಹಾಕು, 5800 ರೂಪಾಯಿ ಹಾಕು, ಅದು ನೋಡಿ ಕೇಸ್ ಹೇಳ್ಬೇಕು ನಾನು ನಿಮ್ಗೆ ಅಂದ್ರಿ.
ಹ್ಞೂ ಹ್ಞೂ ಹ್ಞೂ
ಆಯ್ತು ಹೇಳ್ರಿ ಅಂತ ಫೋಟೋ ಹಾಕಿದ್ದೆ ರೀ. ಫೋಟೋ ಹಾಕಿ 5800 ರೂಪಾಯಿ ಹಾಕೀನಿ ರೀ ಅವರಿಗೆ.
ಹ್ಞೂ ಹ್ಞೂ
ಹಾಕಿದ್ಮೇಲೆ, ಇಲ್ಲಪ್ಪ, ಹಿಂಗೆ ಮಾಟ ಮಾಡಿಸಿದೈತಿ, ನಿನ್ನ 3 ದಿವಸ ಆರಾಮ್ ಮಾಡ್ತೀನಿ, ಮೊದ್ಲು ಹೆಂಗಿದ್ದೆ ಹಂಗೆ, ಅದಕ್ಕೆ ಪೂಜೆ ಮಾಡ್ಕೊ ಖರ್ಚು ಆಕೈತೆ ಅಂದ್ರಿ.
ಹ್ಞೂ ಹ್ಞೂ ಹ್ಞೂ
ಆಯ್ತು, ಎಷ್ಟು ಖರ್ಚಾಗತ್ತೆ ರೀ ಅಂತ ಕೇಳಿದ್ರಿ.
ಹ್ಞೂ
25,000 ರೂಪಾಯಿ ಬರ್ತಪ್ಪ ಅಂತ ಹೇಳಿದ್ರಿ.
ಹ್ಞೂ
25,000 ಅಂದ್ ಆಮೇಲೆ ಮತ್ತೆ ಹೊಳ್ಳಿ ಫೋನ್ ಹಚ್ಚಿದ್ರಿ.
ಹ್ಞೂ
ಇಲ್ಲಪ್ಪ, ಮತ್ತೆ ದಿನ ಭಾಳ ಖರ್ಚಾಗುತ್ತಾ.
ಹ್ಞೂ
ಎಲ್ರಿ, ಎಷ್ಟು ಖರ್ಚಾಗುತ್ತಾ ಲಾಸ್ಟ್ ಫೈನಲ್ ಹೇಳ್ಬಿಡ್ರಿ ನನಗೆ.
ಹ್ಞೂ
ನಾನು ಮನ್ಯಾಗ ಕುಂತೀನಿ, ನನಗೆ ಎದ್ದು ಅಡ್ಯಾಡಕ್ಕಾಗಲ್ಲ, ನಾನು ದುಡಿಯೋದು ಯಾರಿಲ್ಲ.
ಹ್ಞೂ
ಅಯ್ಯ ರಿಕ್ವೆಸ್ಟ್ ಮಾಡ್ಕೊಂಡ್ರ.
ಹ್ಞೂ
ರಿಕ್ವೆಸ್ಟ್ ಮಾಡ್ಕೊಂಡು ಹೊಳ್ಳಿ ಏನಂದ್ರಿ, ಇಲ್ಲ ಇದು ಲಾಸ್ಟ್ ಹಾಕ್ಬಿಡು ಅಮೌಂಟು, ನಿನ್ಗೇನೈತೆ ನಾ ಸುದ್ದಿ ಮಾಡೋದು ಕೊಡೋ ಜವಾಬ್ದಾರಿ ನಂದು ಅಂತಂದ್ರು.
ಹ್ಞೂ ಹ್ಞೂ
ಅಣ್ಣ ನಾ ಹೊಳ್ಳಿ ರೀ 2 ದಿವ್ಸ ಬಿಟ್ಟು ಫೋನ್ ಮಾಡಿದೆ, ರಾತ್ರಿ 11:30 12 ಆಗೈತ್ರಿ.
ಹ್ಞೂ
ಹಿಂಗಪ್ಪ ಮತ್ತೆ ನಿನ್ಗೆ 2 ದಿವಸ ಸಾವು ಐತಿ, 2 ದಿವಸಗ ಸಾವು ಐತಿ ನಿಂದು, ಸಾಯ್ತಿ ನೀನು.
ಹ್ಞೂ ಏನು? ಹಾಂ, ಅದು ರೆಕಾರ್ಡ್ ಇದೆಯಾ ನಿನ್ನ ಹತ್ರ?
ಅದು ಸರ್, ಅದು ಹಳೆ ಫೋನ್ ಹೊಡೆದ್ ಬಿಡ ಸರ್ ಅದು.
ಹಾಂ ಹ್ಞೂ
ಅದ್ರ ಸಲುವಾಗಿ ಇದಾಗಲ್ಲ ಸರ್. ನೀ ಸಾಯ್ತಿ 2 ದಿವಸದಾಗ, ನೀ 60,000 ರೂಪಾಯಿ ಹಾಕಬೇಕು ಅರ್ಜೆಂಟ್, ಮುಂಜಾನೆ ಪೂಜೆ ಮಾಡಬೇಕು ನಾನು ಅಂತ ಮಾಟ ಮಾಡ್ಸಿರಿ ನನಗ ಹಂಗ ಹಿಂಗ ಅಂದ್ರಿ ಸರ್.
ಹ್ಞೂ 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 ಹ್ಞೂ
ಅಣ್ಣ ನಾ ಇಲ್ರಿ, ಅಂತ ದುಡ್ಡು ಇಲ್ಲ, ನಮ್ಮ ಮಕ್ಳು ಹಿಂಗ್ ಕೇಳಿದ್ರೆ ಅಂತಾರಲ್ಲ, ನನಗೆ ಬೆಳಗ್ಗೆ ತನ ಟೈಮಿಂಗ್ ಕೊಡ್ರಿ, ಎಲ್ಲ ಅಡ್ಜಸ್ಟ್ ಮಾಡಿ ಸಾಲ ಸಂಬಂಧ ಮಾಡಿ ಹಾಕ್ತೀನಿ ನಿಮ್ಗೆ ಅಂತಂದ್ರೆ.
ಹ್ಞೂ ಹ್ಞೂ
ಅಣ್ಣ ನಾ ಬೆಳಗ್ಗೆ 10ರ ತನಕ ಟೈಮಿಂಗ್ ತಗೋರಪ್ಪ, ನಾ ಮತ್ತೆ 11:30 ನಾ ಪೂಜೆ ಕುಂದಿರ್ಬೇಕು ಅಂತ ಹೇಳಿದ್ರಿ ಸರ್ ಅವ್ರು.
ಹ್ಞೂ ಹ್ಞೂ ಹ್ಞೂ
ನಾ ಬೆಳಗ್ಗೆ 30,000 ರೂಪಾಯಿ ಸಜ್ಜು ಮಾಡಿ ಹಾಕಿದಿರಿ ನಾ.
ಓಕೆ, ಹಾಂ, ಟೋಟಲ್ ಎಷ್ಟಾಯಿತು?
ಟೋಟಲ್ ಅದು 2 ಲಕ್ಷ ಚಿಲ್ಲರ್ ಆಗತ್ತೆ ಸರ್ ಅದು.
ಓಹೋ ಹೋ ಹೋ ಹಾಂ.
ಅದು ಲೆಕ್ಕ ಮಾಡ್ಬೇಕು ಸರ್, ಫೋನ್ ಪೇದಾಗ ಐತಿ ಬಿಡ್ರಿ ಹಾಕಿದ್ದು.
ಹ್ಞೂ, ಅದೆಲ್ಲ ಡಾಕ್ಯುಮೆಂಟ್ಸ್ ನನಗೆ ಕಳಿಸು ಅಂತ ಹೇಳಿದೆ, ಫೋನ್ಪೇನಲ್ಲಿ ಹಾಕಿರೋದೆಲ್ಲ.
ಕಳ್ಸೀನಿ ಸರ್.
ಇನ್ನೊಂದು ಸರಿ ಕಳಿಸು ಈಗ. ಆಮೇಲೆ ಹಾಂ, ಆಮೇಲೆ ಏನಂದ?
ಹಾಂ ಆಮ್ಯಾಗ ಸರ ಇಲ್ಲ ಹೊಳ್ಳಿ ನೋಡ್ ಸರ, ನನಗ ಇಷ್ಟೆಲ್ಲ ಗಾಡಿ ಪಾಡಿ ಎಲ್ಲ ಮಾರಿ ನಿಮ್ಗೆ ಹಾಕಾಕ್ತೀನಿ ಅಮೌಂಟ್, ನನಗೆ ಕೈ ಬಿಡ್ಬೇಡ್ರಿ, ನನಗೆ ಆರಾಮ್ ಮಾಡಿಕೊಡ್ರಿ, ನನಗೆ ಈ ನಂಬಿಕೆ ಇಲ್ಲ.
ಹ್ಞೂ ಗಾಡಿ ಅಂತಂದಲ್ಲ, ಯಾವುದು ಗಾಡಿ ನಿಂದು?
Bike sir, bike.
Bike ಯಾಕೆ ಮಾರಿದೆ?
ಅವ್ರಿಗೆ ನನ್ ದುಡ್ಡು ಇರಲ್ಲ ಸರ್ ಹಾಕಕ್ ಅವ್ರಿಗೆ.
ನಿನಗೇನೋ ಹ್ಯಾಂಡಿಕ್ಯಾಪ್ಟ್ ಅಂದಲ್ಲ, ಏನು ಹಂಗೆ ತೊಂದರೆ ಅಂದ್ರಲ್ಲ?
ಸರ್ ಅದು ನನ್ನ ಕೈ ಕಾಲ ರಥ ಹೋಯ್ತು ಸರ್, ಒಂದು ಲೆಫ್ಟ್ ಸೈಡ್.
ಹಾಂ.
ಒಬ್ಬೊಬ್ರು ಡಾಕ್ಟರ್ ಸ್ಟ್ರೋಕ್ ಅಂತ ಹೇಳ್ತಾರೆ.
ಸ್ಟ್ರೋಕ್ ಅಂದ್ರೆ? ಹಾಂ.
ಸ್ಟ್ರೋಕ್ ಅಂದ್ರೆ ಸರ್, ಒಬ್ಬೊಬ್ರು ಡಾಕ್ಟರ್ ಸ್ಟ್ರೋಕ್ ಅಲ್ಲಪ್ಪ ಇದು ಅಂತಾರೆ.
ಹ್ಞೂ.
ಹಂಗಾಗಿ ನಾವು ಕೇಳಿ ಸರ್ ನಾ.
ಎಷ್ಟು ಈಗ ಟೋಟಲ್ ಅವನಿಗೆ ದುಡ್ಡು ಎಷ್ಟು ಕೊಟ್ಟೆ?
ಸರ್ ಅದು 2 ಲಕ್ಷ ಚಿಲ್ಲರೆ ಆಗತ್ತೆ ಸರ್ ಅದು.
ಅಲ್ಲ, ಇದನ್ನು ಯಾರಿಗೆ ಕೊಟ್ಟಿದ್ದು 2 ಲಕ್ಷ ಚಿಲ್ಲರೆ?
ಅದು ನಂಬರ್ ಐತಿ ಸರ್ ಅವ್ರದ್ದು.
ಆ ನಂಬರವ್ರಿಗೆ 2 ಲಕ್ಷ ಚಿಲ್ಲರೆ ಕೊಟ್ಟೆ, ಆಯಿತು.
ಹ್ಞೂ ಸರ್.
ಇವನು ಸಿಂಧನೂರನಿಗೆ ಎಷ್ಟು ಕೊಟ್ಟೆ? ಅಲ್ಲ, ಮಾನ್ವಿ.
ಅವ್ರಿಗೆ ಸರ ಅವ್ರ 51,000 ರೂಪಾಯಿ ಸರ್ ಟೋಟಲ್.
ಮಾನ್ವಿ. ಹ್ಞೂ ಹ್ಞೂ
ಅವ್ರು ಒಂದೇ ದಿವಸ ಪರಿಹಾರ ಮಾಡ್ತೀನಿ ಸರ್ ಅವರು.
ಹಾಂ, ಈಗ ನಾನು ಅವ್ರೇನಂತ ಹೇಳಿದರು ನಿನಗೆ?
ಒಂದ್ ದಿವಸ ಅವ್ರು ಸರ್, ಅವರು ಇಲ್ಲಪ್ಪ ನಿನ್ಗೆ ಆರಾಮ್ ಮಾಡ್ತೀವಿ, ನಿನ್ ಫೋಟೋ ಹಾಕು.
ಹ್ಞೂ ಹ್ಞೂ ಹ್ಞೂ
ಅವ್ರು ಇದ ಡೈಲಾಗ್ ಹೊಡ್ದಾರ ಸರ್ ಅವರು.
ಹ್ಞೂ
ನಿನ್ ಫೋಟೋ ಹಾಕ ನಾ ನೋಡ್ತೀವಿ,
ಹ್ಞೂ
ನೋಡಿ ಗುರುಗಳಿಗೆ ತೋರಿಸ್ತೀನಿ ನಾನು.
ಟೋಟಲ್ ಎಷ್ಟು ದುಡ್ಡು ಹಾಕಿದೆ ಇವ್ರಿಗೂ?
ಟೋಟಲ್ 51,000 ರೂಪಾಯಿ ಹಾಕಿನಿ ಸರ್.
ಹಾಂ, ಇವ್ರಿಗೆ ಈಗ ನನ್ನ ಹತ್ರಕ್ಕೆ ಬರಬೇಕು ಅಂತ ನಿನಗೆ ಯಾಕೆ ಅನ್ನಿಸ್ತು?
ಸರ ನನಗೆ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡೀನಿ ಸರ.
ನಿನಗೆ ಅವರಿಗೆ 2.5 ಲಕ್ಷ ಹಾಕಿದೆ, ಇವ್ರಿಗೆ 51,000 ರೂಪಾಯಿ ಹಾಕಿದೆ, ನಿನ್ನ ಕಾಯಿಲೆ ವಾಸಿ ಆಯಿತಾ?
ಇಲ್ಲ ಸರ್.
ಏನಾಗಿದೆ ಅಂತಂದ್ರು ನಿನ್ಗವರು?
ಸರ್ ಅವ್ರು ಮಾಟ ಮಾಡ್ಸಿ ಅಂತ ಮಾಟ ಮಂತ್ರ ಮಾಡ್ಸ್ಯಾರಪ್ಪ ನಿನಗ.
ಯಾರು ಮಾಟ ಮಂತ್ರ ಮಾಡಿಸಿರೋದು?
ಅದು ಹೇಳಿಲ್ಲ ಸರ್ ಅವ್ರ ಹೆಸರು.
ಯಾರು ಇಂಥವ್ರು ಅಂತ ಹೇಳಿಲ್ಲ?
ಇಲ್ರಿ ಇಲ್ರಿ.
ಅದಕ್ಕೆ ಮಾಡಬೇಕು ಅಂದ್ರೆ ಏನು ಮಾಡಬೇಕು? ಶಾಂತಿ ಮಾಡಬೇಕು ಅಂದ್ರೆ ಏನು ಮಾಡಬೇಕು?
ಪೂಜೆ ಮಾಡ್ಬೇಕು ಸರ್, ಅದಕ್ಕೆ ಬಲಿ ಕೊಡ್ಬೇಕು.
ಹ್ಞೂ.
ಅದಕ್ಕಂದ್ರಿ ಸರ.
ಈಗ ನನ್ನ ಹತ್ರಕ್ಕೆ ಬಂದೆ ನೀನು, ನಮ್ಮ ಆಫೀಸಿಗೆ ಬಂದು ಲೆಟ್ರು ಕೊಟ್ಟಿದ್ಯಾ ಅಲ್ವನಪ್ಪ ರೆಕಾರ್ಡಲ್ಲಿ?
ಹ್ಞೂ ಸರ್. ಹ್ಞೂ ಸರ್.
ಆ ರೆಕಾರ್ಡು ಜನಗಳಿಗೆ ತೋರಿಸ್ಬೋದಲ್ವ? ನೋಡಿ, ಇಂಥ ಹುಡುಗಂಗೆ ಇಂಥವ್ರು ಮೋಸ ಮಾಡಿದ್ದಾನೆ, ಇಂಥ ನಂಬರು
ತೋರ್ಸ್ಬೋದು, ಹಾಂ, ತೋರ್ಸ್ಬೋದು ಸರ್.
ತೋರಿಸ್ಬೋದಲ್ವಾ? ಏನು ನಿನ್ನ ಅಭ್ಯಂತರ ಇಲ್ಲ ಅಲ್ವಾ?
ಹಾಂ ಸರ್, ತೋರ್ಸಿ. ಏನಿಲ್ಲ, ಏನಿಲ್ಲ ಸರ್.
ಈಗ ನಾನು ಅವನ ಹತ್ರ ಮಾತಾಡಿದೆ, ಮಾತಾಡಿರೋದೆಲ್ಲ ರೆಕಾರ್ಡ್ ನಿನ್ನ ಹತ್ರ ಇದೆಯಲ್ವಾ?
ಹ್ಞೂ ಸರ್.
ಈಗ ಅವನೇನಂದ, ಸಿಂಧು ಮಾನವಿ ಅವನೇನಂದ ನಿನಗೆ?
ಸರ್, ಅದ ಸರ್, ಅದ ಅವನು ಅದ ಥರನೇ ಹೇಳಿದ ಸರ್.
ಅಲ್ಲ, ದುಡ್ಡು ಎಷ್ಟು ಕೊಟ್ಟ ನಾನು ಮಾತಾಡಿದ ಮೇಲೆ ನಿನಗೆ ರಿಟರ್ನು?
ನೀವು ಮಾತಾಡಿದ ಮೇಲೆ 15,000 ರೂಪಾಯಿ ವಾಪಸ್ ಹಾಕೇನಿ ಸರ್.
ಹಾಂ.
ಈಗ ಹೊಳ್ಳಿ 20ನೇ ತಾರೀಕಿಗೆ ಹಾಕ್ತೀನಿ ನೋಡಿ ಸರ್.
ಯಾವಾಗ ಆಗ್ತಾನೆ ನೀನು 25?
20ನೇ ತಾರೀಕಿಗೆ ರೀ.
ಹಾಂ.
20ನೇ ತಾರೀಕಿಗೆ ಡೇಟಿಗೆ ಎಷ್ಟಾಗುತ್ತೆ ಅಷ್ಟು ಹಾಕ್ತೀನಿ ರೀ.
ಹ್ಞೂ.
ನಾ ಸರಿ ಮಾತಾಡೀನಿ.
ಹ್ಞೂ.
ಅದು ನಾ ಈಗ ಮಾತಾಡೀನಿ, ನೀ ಅನುಕೂಲ ಮಾಡಿಕೊಡು ಅಂತಂದ್ರೆ ಸರ್.
ಹ್ಞೂ.
ಆಯ್ತು ಆಯ್ತು ಸರ್, ಅನುಕೂಲ ತಗೋರಿ ನೀವು.
ಹ್ಞೂ.
ಒಟ್ಟು ಅನುಕೂಲ ಮತ್ತೆ ಸರ್ ಹೇಳ್ಯಾರಂದ್ರೆ ಮತ್ತೆ ಮಾಡ್ಕೋರಿ.
ಹ್ಞೂ.
20ನೇ ತಾರೀಕಿಗೆ ತಪ್ಪಿಸ್ಬಿಡ್ರಿ ನನ್ಗೆ.
ಹ್ಞೂ.
20ನೇ ತಾರೀಕಿಗೆ ಹಾಕ್ಬಿಡ್ರಿ ನನಗೆ, ನಂಗೆ ಭಾಳ ಕಷ್ಟ ಐತಿ, ನಾ ಇಂಟ್ರೆಸ್ಟ್ ತುಂಬೋದು ಆಗೋಲ್ಲ ನನ್ನ ಕೈಲಿ.
ಹ್ಞೂ. ಈಗ ಒಂದು ಕೆಲಸ ಮಾಡಿ, ಏನು ನಿನ್ನ ಹೆಸರು?
ಮುತ್ತು ರೀ.
ಮುತ್ತು, ಯಾವ ಊರು?
ಇಳಕಲ್ ಸರ್.
ಇಳಕಲ್. ಈಗ ನಿನ್ಗೇನೇನು ತೊಂದರೆ ಆಯಿತು ನೀನೇ ಒಂದು ವಿಡಿಯೋ ಇಟ್ಕೊಂಡು ಮುಂದೆ ಕ್ಯಾಮ್ರಾ ಇಟ್ಕೊಂಡು ಮಾತಾಡಿ ನಮಗೆ ಕಳಿಸು.
ಹ್ಞೂ ಸರ್. ಹ್ಞೂ ಸರ್.
ನಮ್ಮ.